Welcome back to my YouTube channel. Karnataka ಜನತೆಗೆ welcome. ವಯಸ್ಕರ ಪಿಂಚಣಿ, ಅಂಗವಿಕಲರ ಪಿಂಚಣಿ ಹಾಗೂ ರಾಜ್ಯ ಸರ್ಕಾರದಿಂದ ಬರುವಂತಹ ವಿಧವಾ ಪಿಂಚಣಿ ನೀವು ಏನಾದರೂ ಇಷ್ಟನ್ನು ಪ್ರತಿ ತಿಂಗಳು ಪಡಿತಾ ಇದ್ದರೆ, ನೀವು ಏನಾದರೂ ಅಂಗವಿಕಲರು ಆಗಿದ್ದರೆ, ಮಹಿಳೆಯರು ಆಗಿದ್ದರೆ, ವಯಸ್ಕರರು ಆಗಿದ್ದರೆ ಈ ಒಂದು ವಿಡಿಯೋ ನಿಮಗೆ ಅಂತಲೇ ಹೇಳ್ಬಹುದು. ಎಲ್ಲೂ ಕೂಡ ಇಷ್ಟೊಂದು ಇನ್ಫಾರ್ಮೇಷನ್ ತಿಳಿಸ್ಕೊಡಲ್ಲ. ನಿಮಗೆ ಬಂದಿದೆ ಭರ್ಜರಿಯಾದಂತಹ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಈ ಒಂದು ವಿಡಿಯೋ ಮುಖಾಂತರ ತಿಳಿಸಿಕೊಡುತ್ತೇನೆ. ಸಂಪೂರ್ಣವಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಸ್ನೇಹಿತರೆ, ಸರಿನಾ? ನಿಮಗೂ ಕೂಡ ಅರ್ಥ ಆಗುತ್ತೆ. ಸ್ನೇಹಿತರೆ, ನೀವು ಏನಾದರೂ ರಾಜ್ಯ ಸರ್ಕಾರದಿಂದ ಪಡಿತಾ ಇದ್ದೀರಾ ಅಂದರೆ ನಿಮಗೆ ಈ ವಿಡಿಯೋ ಅಂತಲೇ ಹೇಳಬಹುದು. ನಿಮಗೆ ಸಹಾಯ ಆಗುವಂತಹ ವಿಡಿಯೋವನ್ನು ಮಾಡ್ತಾ ಇದ್ದೇವೆ, ಕೊನೆಯವರೆಗೂ ನೋಡಿ. ನೀವು ಏನಾದರೂ ಪುರುಷರು ಆಗಿದ್ದರೆ ನಿಮಗೂ ಕೂಡ ಬಂದಿದೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಮೊದಲನೇದಾಗಿ, ನೀವು ಏನಾದರೂ ವಿಧವಾ ಪಿಂಚಣಿ ಪಡಿತಾ ಇದ್ದರೆ ಪ್ರತಿ ತಿಂಗಳು 800 ಇವಾಗಲೇ ಸಿಗ್ತಾ ಇದೆ. ಹಾಗೆ ವಯಸ್ಕರ ಪಿಂಚಣಿ 65 ಮೇಲೆ ವರ್ಷ ಪಟ್ಟವರಿಗೆ ಇವಾಗಲೇ 600, ಕೆಲವರಿಗೆ 1500 ಸಿಗ್ತಾ ಇದೆ. ಅಂಗವಿಕಲ ಪಿಂಚಣಿ 600 ಸಿಗ್ತಾ ಇದೆ, ಕೆಲವು ಅಂಗವಿಕಲರಿಗೆ 1500 ಸಿಗ್ತಾ ಇದೆ ಪಿಂಚಣಿ. ಇವಾಗ ಅಂಗವಿಕಲರಿಗೆ ಪಿಂಚಣಿ ಹಣ 6000 ಏರಿಕೆ ಮಾಡಬೇಕೆಂದು ಸುದ್ದಿ ಬರ್ತಾ ಇದೆ ನಮಗೆ, ಸರಿನಾ? ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇದ್ದರೆ ಈ ಒಂದು ವಿಡಿಯೋ ನಿಮಗೆ ಸಂಪೂರ್ಣವಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನೋಡಿ ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿ ಹಣ 2000 ಇವಾಗಲೇ ಸಿಗ್ತಾ ಇದೆ. ಪುರುಷರಿಗೂ ಕೂಡ 2000 ಹಣ ಪಡಿಬಹುದು. ಆದರೆ ಇದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ, ಪುರುಷರಿಗೆ ಈ ಒಂದು 2000 ಹಣ ಕೊಡಲ್ಲ. ಏಕೆಂದರೆ ಇದು ಹೆಣ್ಣು ಮಕ್ಕಳಿಗೆ ಮಾತ್ರ ಗೃಹಲಕ್ಷ್ಮಿ ಹಣ ಸಿಗುವಂತಹದ್ದು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡಿ ತಿಳಿಸಿದ್ರೇ ಗೊತ್ತಾಗುತ್ತೆ, ಸರಿನಾ? ಸರಿ ಬನ್ನಿ, ಇವಾಗ 18 19ನೇ ಕಂತಿನ ಹಣ, ಇನ್ನು 18 ಕಂತಿನ ಹಣ ಗೃಹಲಕ್ಷ್ಮಿ ಹಣ ಕೆಲವರಿಗೆ ಬಂದಿಲ್ಲ, ಕೆಲವರಿಗೆ ಬಂದಿದೆ ಅದು. ಇವಾಗ 19ನೇ ಕಂತಿನ ಹಣ ಒಂದೇ ಸಲ ಜೊತೆಗೆ 4000 ಅಕೌಂಟಿಗೆ ಜಮಾ ಆಗಲಿದೆ ಎಂದು ಸುದ್ದಿ ಬರ್ತಾ ಇದೆ.
ಪಿಂಚಣಿ ಹಣ, ಗೃಹಲಕ್ಷ್ಮಿ ಹಣ. ಗೃಹಲಕ್ಷ್ಮಿ ಹಣ ಕೊಡ್ತಿಲ್ಲ ಅಂತಂದಿದ್ದರೆ ಪಿಂಚಣಿ ಹಣವನ್ನು ಏರಿಕೆ ಮಾಡಬಹುದು, ಜಾಸ್ತಿ ಮಾಡಬಹುದು ಇತ್ತೆಂದು ಸುದ್ದಿ ಬರ್ತಾ ಇದೆ ಇದು ಕೂಡ. ಆದರೆ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಗೃಹಲಕ್ಷ್ಮಿ 19ನೇ ಕಂತಿನ ಹಣ ಅಕೌಂಟಿಗೆ ಬಂದು ಜಮಾ ಆಗ್ತಾ ಇದೆ ಎಂದು ಸುದ್ದಿ ಕೂಡ ಬರ್ತಾ ಇದೆ, ಸರಿನಾ? ಇದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾರ್ಯಾರು ಹೊಸದಾಗಿ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೂ ಕೂಡ. ನಿಮಗೂ ಕೂಡ ಏನಾದರೂ ಇದ್ರ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ.